ಬನ್ನಿ ಎಂ ಪಿ ಅವರೇ.
ಅಣ್ಣ, ಮೊಬೈಲ್ ತೆಗಿಯೋಣ. ಮೊನ್ನೆ ಒಂದು ಏಳೆಂಟು ಬೇಡ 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 ಬೇಡ, ಟೇಬಲ್ ಮೇಲೆ ತಗೊಳ್ಳಿ. ಎಲ್ಲ ತೊಗೊಂಡು ಇಟ್ಕೊಳ್ಳ ಅಲ್ಲೇನೆ ಸರ್. ಇಲ್ಲೇ ಇಷ್ಟು ಮುಟ್ಟಿದ್ದಾರೆ ಅವೆಲ್ಲ ಸೇರಿಸಿ ಅಲ್ಲೇ ಇಟ್ಟು. ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನಮಸ್ತಸ್ತು ಭಗವತೆ ವಿಶ್ವೇಶ್ವರಾಯ ನಮಃ, ಮಹಾದೇವಾಯ ನಮಃ, ತ್ರ್ಯಂಬಕಾಯ ನಮಃ, ತ್ರಿಪುರಾಂತಕಾಯ ನಮಃ, ಕಾಲಾಗ್ನಿ ನಮಃ, ಕಾಲಾಗ್ನಿರುದ್ರಾಯ ನಮಃ, ನೀಲಕಂಠಾಯ ನಮಃ, ಸರ್ವೇಶ್ವರಾಯ ನಮಃ, ಸದಾಶಿವಾಯ ನಮಃ, ಶಂಕರಾಯ ನಮಃ, ಮೃತ್ಯುಂಜಯಾಯ ನಮಃ, ಶ್ರೀಮಾನ್ ಮಹಾದೇವಭ್ಯೋ ನಮೋ ನಮಃ. ಹರಿ ಓಂ. ಯೋಗಂ ಪುಷ್ಪಂ ವೇದಃ.
ಸೋಲಾರ್ದು ತಗೊಂಡಿದ್ರ ವಿಡಿಯೋ?
ಬಹುಶಃ ನಾನು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಸಚಿವನಾದಾಗ ನೋಡಿದರೆ ಸಾವಿರಾರು ಕೋಟಿ ಖರ್ಚಾಗಿದೆ. ಆದರೆ ಮತ್ತೆ ಅದು ವರ್ಷ ವರ್ಷ ಅಕ್ರಮ ಸಕ್ರಮ ಕಾರ್ಯಕ್ರಮಗಳು ಮುಂದುವರಿತಾ ಬಂತು. ಅದಕ್ಕೆ ಕ್ಯಾಬಿನೆಟ್ ಅಲ್ಲಿ ಹೋಗಿ ಮುಖ್ಯಮಂತ್ರಿಯವ್ರನ್ನ ರಿಕ್ವೆಸ್ಟ್ ಮಾಡಿದೆ, ಸರ್ ಈ ತರ ಮಾಡಿದರೆ ಇದು ಒಂದು ಇದಿರುವುದಿಲ್ಲ. ಅದಕ್ಕೆ ಮುಖ್ಯಮಂತ್ರಿಯವರು ನಮ್ಮ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳು ಏನ್ ಹೇಳಿದ್ರು ಅಂತ ಕೇಳ್ಬಿಟ್ರೆ, ಇಲ್ಲಿ ತನಕ ಎಷ್ಟು ಅಕ್ರಮ ಸಕ್ರಮಕ್ಕೆ ರೈತರು ಅರ್ಜಿ ಕೊಟ್ಟಿದ್ದಾರೆ, ಕೆಲವರು ಐವತ್ತು ರೂಪಾಯಿ ಕೊಟ್ಟಿದ್ದಾರೆ, ಕೆಲವರು ಹತ್ತು ಸಾವಿರ ಕೊಟ್ಟಿದ್ದಾರೆ, ಕೆಲವರು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ. ಅದೆಲ್ಲ ಲೆಕ್ಕ ಹಾಕಿ ತಕೊಂಬನ್ನಿ ಅಂತ ಹೇಳಿದ್ರು. ನಮ್ಮಲ್ಲಿ ಒಂದು ಕಟ್ ಆಫ್ ಡೇಟ್ ಮಾಡಿದಾಗ ನಾಲ್ಕೂವರೆ ಲಕ್ಷ ಅರ್ಜಿಗಳು ಪೆಂಡಿಂಗ್ ಇತ್ತು. ಅದಕ್ಕೆ ನಾನು ಹೇಳಿದೆ, ಏಕೆ ಇಷ್ಟು ಸಾವಿರಾರು ಕೋಟಿ ಮಾಡಿ ಖರ್ಚು ಮಾಡಿ ಏಕೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಶಿವಲಿಂಗೇಗೌಡರಿಗೆ ಹೇಳಿದೆ, ನಾನು ಬರ್ತಾ ಇದ್ದೀನಿ ನಿಮ್ಮ ಕ್ಷೇತ್ರಕ್ಕೆ, ನನಗೆ ಅದು ಪ್ರಾಯೋಗಿಕವಾಗಿ ನೋಡ್ಬೇಕು, ಏನು ಈ ಅಕ್ರಮ ಸಕ್ರಮ ಏಕೆ ಅದ ಮುಗಿತಾ ಇಲ್ಲ. ನಾನು ನಮ್ಮ A C S additional chief secretary ಇದ್ದಾರೆ Gaurav Gupta, K P T C Pankaj Pande, ಮತ್ತೆ ಚೆಸ್ಕಾಮು ಅಧ್ಯಕ್ಷರು ಎಲ್ಲ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದು ಎಲ್ಲ ಕಡೆ ಹೋಗಿ ನೋಡಿದೀವಿ, ಏನಿದು ಕತೆ ಅಂತ ನೋಡಿದ್ರೆ ಇದು ಒಂಥರ ಈ ಸಮಸ್ಯೆ ಪರಿಹಾರ ಮಾಡುವಂತ ಕೆಲಸ ಆಗಲಿಲ್ಲ. ಅದಕ್ಕೆ ಮತ್ತೆ ನಾವು ವಾಪಸ್ ಹೋಗಿ ಅವರು ಕೆಲವು ಸಲಹೆಯನ್ನು ಕೊಟ್ಟಿದ್ದರು ನಮ್ಮ ನಿಮ್ಮ ಶಾಸಕರು. ನಾವೇನು ಹೇಳಿದ್ವಿ ಅಂತ ಹೇಳ್ಬಿಟ್ರೆ, ಈ ಅಕ್ರಮ ಸಕ್ರಮ ಐನೂರು ಮೀಟರ್ ಒಳಗಡೆ, ಈ ನಮ್ಮ ಕಂಡಕ್ಟರ್ ಎಲ್ಲಿದೆ ಅಲ್ಲಿಂದ ಐನೂರು ಮೀಟರ್ ಒಳಗಡೆ ಇರೋದನ್ನ ನಾವೇ ಮಾಡಿಕೊಡ್ತೀವಿ. ನಾಲ್ಕೂವರೆ ಲಕ್ಷದಲ್ಲಿ ಎಷ್ಟಿದೆ ಅಂತ ನೋಡಿ. ಐನೂರು ಮೀಟರ್ ಹೊರಗಡೆ ಬರೋದಕ್ಕೆ ಕುಸುಮ್ ಬಿ, ಕುಸುಮ್ ಬಿ ಅಂತ ಹೇಳ್ಬಿಟ್ರೆ ರೈತರಿಗೆ ಬೋರ್ವೆಲ್ ಇರಬೇಕು, ಆ ಬೋರ್ವೆಲ್ ನೀರು ಇರ್ಬೇಕಷ್ಟೇ. ಅವರು ಪಂಪ್ ಸೆಟ್ ನಾವೇ ಕೊಡ್ತೀವಿ, ಈ ಬೇರೆ ಇದ್ರೆ ಅವರೇ ಪಂಪ್ ಸೆಟ್ ಹಾಕ್ಬೇಕಾಗಿ ಆ ಬೋರ್ಡ್ಗಳು ಅದೆಲ್ಲ ನಾವೇ ಕೊಡ್ತೀವಿ. ಮೊದಲು ಅದಕ್ಕೆ ಅರವತ್ತು ಪರ್ಸೆಂಟ್ ಇತ್ತು ಸಬ್ಸಿಡಿ. ನಮ್ಮ ಮುಖ್ಯಮಂತ್ರಿಯವರು ಹೇಳಿದ್ರು ಬೇಕಾದ್ರೆ ಹೆಚ್ಚು ಕೊಡೋಣ ಅದು ಹೇಳಿ ಇವತ್ತು ಸಬ್ಸಿಡಿ ಏಯ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ. ಐವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರದಿಂದ ಕೊಡ್ತೀವಿ, ಮೂವತ್ತು ಪರ್ಸೆಂಟು ಕೇಂದ್ರ ಸರ್ಕಾರದಿಂದ ಕೊಡ್ತೀವಿ. ಅದಕ್ಕೆ ನಲವತ್ತು ಸಾವಿರ ಪಂಪ್ ಸೆಟ್ಗಳಾಗಿದೆ. ನಾವೇನ್ ತಗೊಂಡಿದ್ದೀವಿ, ಈ ಅಕ್ರಮ ಸಕ್ರಮದಲ್ಲಿ ಎರಡ್ ಸಾವಿರದ ಐನೂರು ಗೊತ್ತಿರಲಿಲ್ಲ ನಮಗೆ. ಅದಕ್ಕೆ ನಾವು ಕ್ಯಾಬಿನೆಟ್ ಅಲ್ಲಿ ನಿರ್ಧಾರ ತಗೊಂಡಿದ್ದೀವಿ, ಅಕ್ರಮ ಸಕ್ರಮದಲ್ಲಿ ಹೆಚ್ಚಿಗೆ ಐನೂರು ಮೀಟರ್ಗಿಂತ ಹೆಚ್ಚಿಗೆ ಇರುವ ದೂರ ಇರೋದಕ್ಕೆ ಕುಸುಮ್ ಬಿ ಕೊಡೋಣ ಅಂದ್ರು. ನೋಡಿದ್ರೆ ಬರೀ ಎರಡು ಸಾವಿರದ ಐನೂರು, ಇನ್ನು ಮೂವತ್ತ ಏಳು ಸಾವಿರದ ಐನೂರು ಅದು ಲಾಸ್ ಆಗ್ಬಿಡ್ತು. ಮತ್ತೆ ನಾವು ಕ್ಯಾಬಿನೆಟ್ ತಗೊಂಡು ಹೋಗಿ ಆ ಕುಸುಮ ಬಿ ಯಾರು ಈಗ ಅರ್ಜಿ ಹಾಕಿದ್ದಾರೆ, ಈ ಕಟ್ ಆಫ್ ಡೇಟ್ ಆದ್ಮೇಲೆ ಹಾಕಿದವ್ರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಈಗ ಅದು ಐನೂರು ಮೀಟರ್ ಒಳಗಡೆ ಇದ್ರೂ ಸಮೇತ ಕೊಡ್ತೀವಿ. ಆ ತರ ಒಂದು ನಿರ್ಧಾರವನ್ನು ತಗೊಂಡಿದ್ವಿ. ನಾವು ನಿರ್ಧಾರಗಳು ತಗೋಬಹುದು, ಜಾರಿ ಮಾಡಬಹುದು. ಎಲ್ಲ ನಮ್ಮ ಮುಖ್ಯಮಂತ್ರಿ, ಎಲ್ಲ ಕ್ಯಾಬಿನೆಟ್ ಸಚಿವರುಗಳು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಎಲ್ಲ ಇದರ ಪರವಾಗಿದ್ದಾರೆ. ಯಾರೂ ಸಮೇತ ರೈತರ ವಿಚಾರ ಬಂದಾಗ ಎಲ್ಲ ಯಾವಾಗಲೂ ನಮ್ಮ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳು ಅದಕ್ಕೆ ಗಮನ ಕೊಡ್ತಾನೆ ಬಂದಿದ್ದಾರೆ. ಇವತ್ತು ಕುಸುಮ್ ಸಿ ಅದು ಎರಡು ಸಾವಿರದ ಇಪ್ಪತ್ತರಿಂದ ಇತ್ತು. ಕುಸುಮ್ ಬಿ ಸಮೇತ ಎರಡು ಸಾವಿರದ ಇಪ್ಪತ್ತರಿಂದ ಪೆಂಡಿಂಗ್ ಇತ್ತು, ಅದು ಲ್ಯಾಪ್ಸ್ ಆಗಿತ್ತು. ನಾವು ಹೋಗಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಅದನ್ನು ಲ್ಯಾಪ್ಸ್ ಮಾಡಬೇಡಿ, ನಮಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಅದನ್ನ ಈಗ ಸ್ಯಾಂಕ್ಷನ್ ಮಾಡಿ ತಗೊಂಡ್ಬಂದಿದ್ದೀವಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಮ್ಮ ರಾಜ್ಯದಲ್ಲಿ ಎರಡು ಸಾವಿರದ ನಾನೂರು ಮೆಗಾವಾಟ್ ಈಗಾಗಲೇ ನಾವು ಟೆಂಡರ್ ಕರೆದುಬಿಟ್ಟು ಕೊಟ್ಟಿದ್ದೀವಿ. ಏನಿದು ಉದ್ದೇಶ? ಇರಿಗೇಷನ್ ಪಂಪ್ ಸೆಟ್ ಎಲ್ಲಿ ಬರ್ತದೆ ಆ ಸಬ್ಸ್ಟೇಷನ್ಗಳಲ್ಲಿ ಅದರ ಸುತ್ತಮುತ್ತ ಒಂದು ಮೆಗಾವಾಟ್ಗೆ ಸುಮಾರು ನಾಲ್ಕು ಎಕರೆ ಜಾಗ ಬೇಕಾಗ್ತದೆ. ಆ ಸಬ್ಸ್ಟೇಷನ್ಗೆ ಕೆಪಾಸಿಟಿ ಪ್ರಕಾರ ನಾವು ಇವತ್ತು ಎರಡು ಸಾವಿರದ ನಾನೂರು ಮೆಗಾವಾಟನ್ನ ಉತ್ಪಾದನೆ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಬಹುಶಃ ಎರಡು ಸಾವಿರದ ನಾನೂರು ಮೆಗಾವಾಟ್ ಅಂತ ಬಿಟ್ಟು ನಿಮಗೆ ಕೆಲವರಿಗೆ ಮಾಧ್ಯಮದವರಿಗೆ ಅರ್ಥ ಆಗ್ಬೋದು, ನಮ್ಮ ರೈತ ಸ್ನೇಹಿತರಿಗೆ ಅರ್ಥ ಆಗೋದಿಲ್ಲ. ಎರಡು ಸಾವಿರದ ನಾನೂರು ಮೆಗಾವಾಟ್ ಮಾಡಬೇಕಾದ್ರೆ ಹತ್ತು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಬೇಕು. ಅದನ್ನ ಒಂದು ವರ್ಷದೊಳಗೆ ಹತ್ತು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿ, ಈಗಾಗಲೇ ಶಿವಲಿಂಗೇಗೌಡರು ಹೇಳಿದ್ರು ಏನಂತ ಹೇಳ್ಬಿಟ್ರೆ, ನೀವು ಎಲ್ಲಿ ಬೇರೆ ಎಲ್ಲಿ ತಗೊಂಡ್ಬಿಡಿ ಇದು. ಈಗ ನಿಮಗೆ ಶರಾವತಿಯಿಂದ ಕರೆಂಟ್ ಬರ್ತದೆ, ರಾಯಚೂರಿಂದ ಬರ್ತದೆ. ಆಗ ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ನಿಮಗೆ ಟ್ರಾನ್ಸ್ಮಿಷನ್ ಲಾಸಸ್, ಟ್ರಾನ್ಸ್ಮಿಷನ್ ಚಾರ್ಜಸ್, ಅದ್ರ ಮಧ್ಯದಲ್ಲಿ ಎಲ್ಲಿಯಾದ್ರೂ ಒಂದು ಮರ ಗಿಡ ಏನಾದ್ರು ತೊಂದರೆ ಆಗ್ಬಿಟ್ರೆ ನಿಮಗೆ ಕರೆಂಟ್ ಬರೋದಿಲ್ಲ. ನಾವು ನಿಮ್ಗೆ ಕರೆಂಟ್ ಎಲ್ಲಿ ತಗೊಂಡು ಹೋಗೋದಿಲ್ಲ ಶಿವಲಿಂಗೇಗೌಡ್ರೆ. ನಾವು ಏನು ಮಾಡ್ತೀವಿ ಅಂತ ಹೇಳ್ಬಿಟ್ರೆ, ಆ ಸಬ್ಸ್ಟೇಷನ್ ಈಗ ಎಲ್ಲಿ ಮಾಡ್ತೀವಿ, ಆ ಸಬ್ಸ್ಟೇಷನ್ ಇರಿಗೇಷನ್ ಸಬ್ಸ್ಟೇಷನ್, ಆ ಸಬ್ಸ್ಟೇಷನ್ ವ್ಯಾಪ್ತಿಗೆ ಬರುವಂತಹ ಇರಿಗೇಷನ್ ಪಂಪ್ಗಳಿಗೆ ಅಲ್ಲಿಯೇ ಕರೆಂಟ್ ಕೊಡುವಂತ ಕೆಲಸಗಳನ್ನು ಮಾಡ್ತೀವಿ. ಬಹುಶಃ ಅವ್ರು ಈಗಾಗಲೇ ಹೇಳ್ದಂಗೆ, ಶಿವಲಿಂಗೇಗೌಡರು ಹೇಳ್ದಂಗೆ, ಇದೊಂದು ಕ್ರಾಂತಿಕಾರಿ ಯೋಜನೆ ಆಗ್ತದೆ. ನನ್ನ ಮಾಧ್ಯಮ ಮಿತ್ರರು ಕೇಳಿದ್ರು, ಏನು ನವೆಂಬರ್ ಕ್ರಾಂತಿ ಆಗ್ತಾ ಇದೆ. ನಾನು ಹೇಳಿದೆ, ನವೆಂಬರ್ ಕ್ರಾಂತಿ ಆಗ್ತಾನೆ ಇದೆಯಲ್ಲ, ನಮ್ಮ ಸಿದ್ದರಾಮಯ್ಯಜಿಯವರು ಕೊಟ್ಟ ಐದು ಗ್ಯಾರಂಟಿ ಪ್ರೋಗ್ರಾಮ್ಗಳು ಅದೇನು ಕ್ರಾಂತಿ ಅಲ್ವಾ? ಇಡೀ ಸಮಾಜದಲ್ಲಿ ಇವತ್ತು ಒಂದು ಕ್ರಾಂತಿಕಾರಿ ಯೋಜನೆ ಅಂತ ಹೇಳ್ಬಿಟ್ರೆ ಐದು ಗ್ಯಾರಂಟಿ ಕಾರ್ಯ. ಇವತ್ತು ನಾವು ಅವರಿಗೆ ಸ್ಕಿಲ್ ಟ್ರೈನಿಂಗ್ ಕಾರ್ಯಕ್ರಮ ಸಮೇತ ಮಾಡ್ತಾ ಇದ್ದೀವಿ. ಈ ರೀತಿಯ ಒಂದಲ್ಲ ಒಳ್ಳೊಳ್ಳೆ ಕಾರ್ಯಗಳು ಕೊಟ್ಟದಕ್ಕೆ ಇವತ್ತು ನಮ್ಗೆ ಗೊತ್ತಿದೆ, ಈ ಕಾರ್ಯಕ್ರಮ ಜಾರಿಗೆ ಬಂದಾಗ ಇದೆಲ್ಲ ದಿವಾಳಿ ಆಗಿ ಹೋಗ್ಬಿಡ್ತದೆ.
ಜನರಿಗೆ ಯಾಕೆ ಸುಮ್ಮನೆ ಕೊಡ್ತೀರಾ ಅಂತ ಹೇಳಿದವರು ಇವತ್ತು ಅಂಕಿ ಅಂಶಗಳಿದೆ. ಅಂಕಿ ಅಂಶಗಳನ್ನು ನೀವು ತಗೊಂಡ್ರೆ ಇಡೀ ರಾಷ್ಟ್ರದಲ್ಲಿ ಪರ್ ಕ್ಯಾಪಿಟಾ ಇನ್ಕಮ್ ಅಲ್ಲಿ ಹೆಚ್ಚು ಕೊಡ್ತಾ ಇರೋದು ಕರ್ನಾಟಕ ರಾಜ್ಯ. ಇವತ್ತು ರಾಷ್ಟ್ರಕ್ಕೆ ನಮ್ಮ ಸಂಭಾವನೆ ಕೊಡ್ತಾ ಇರೋದು ನಮ್ಮ ರಾಜ್ಯದಿಂದ ಮೂರನೇ, ಎರಡನೇ ಜಾಗ ಅಥವಾ ಮೂರನೇ ಜಾಗ. ಈ ತರ ಒಳ್ಳೆ ಕೆಲಸಗಳನ್ನು ನಾವು ಮಾಡ್ತಾ ಇದ್ವಿ, ನಾವು ಮಾಡ್ತಾ ಇದ್ವಿ. ಬಹುಶಃ ಇಂಥ ಈ ಕಾ- ಈ ಕಾರ್ಯಕ್ರಮ ಇವತ್ತು ಮಾಡ್- ಮಾಡ್ತಾ ಇದ್ವಿ. ಇದೇ ಕ್ರಾಂತಿ ಮಾಡ್ತೀವಿ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದು. ಇವ್ರು ಹೇಳ್ದಂಗೆ ಕ್ರಾಂತಿ ಅಲ್ಲ. ಇವತ್ತು ನಮ್ಮಲ್ಲಿ ನಮ್ಮ ಸಚಿವ ಸಂಪುಟ ನಾವೆಲ್ಲ ಒಗ್ಗಟ್ಟಲ್ಲಿ ಇದ್ದೀವಿ, ಜೊತೆಲಿದ್ದೀವಿ. ನಮ್ಮ ಚೀಫ್ ಮಿನಿಸ್ಟ್ರು ಭಾರಿ ಸ್ಟ್ರಾಂಗ್ ಆಗಿದ್ದಾರೆ. ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್, ಬರೀ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮಾತ್ರ ಅಲ್ಲ, ಅವರು ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಆಗಿದ್ದಾರೆ. ಪಕ್ಷ ಸಂಘಟನೆಯನ್ನು ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆದ್ದರಿಂದ ಒಳ್ಳೆಯ ಕೆಲಸಗಳನ್ನು ನಾವು ಮಾಡ್ತೀವಿ. ನಮ್ಮ ಜನ ನಮಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದಾರೆ, ಮತದಾರರು ಕೊಡ್ತಾ ಇದ್ದಾರೆ ಎಂಬ ಮಾತನ್ನು ಹೇಳಿ, ಬಹುಶಃ ಕೆಲವು ವಿರೋಧ ಪಕ್ಷದಲ್ಲಿ ನಾನಿದ್ದರೂ ಸಮೇತ ಅದನ್ನ ಮಾಡ್ತಾ ಇದ್ದೇನೋ ಎಲ್ಲೋ ಗೊತ್ತಿಲ್ಲ ನನಗೆ. ಯಾಕಂತ ಹೇಳ್ಬಿಟ್ರೆ ಯಾವಾಗಲೂ ಒಳ್ಳೆ ಕೆಲಸಗಳನ್ನು ಮಾಡೋದಕ್ಕೆ ಅವ್ರು ವಿರೋಧ ಮಾಡಿಯೇ ಮಾಡ್ತಾರೆ. ನಾವು ಆ ಥರ ಮಾಡೋದಿಲ್ಲ. ನಾವು ಬರೀ ಕನ್ಸ್ಟ್ರಕ್ಟಿವ್ ಇದಕ್ಕೆ ಯಾವಾಗಲೂ ಸ್ವಲ್ಪ ಬೆಂಬಲ ಮಾಡಿಕೊಂಡು ಬಂದಿದ್ದೀವಿ ಎಂಬ ಮಾತನ್ನು ಹೇಳಿ, ಇವತ್ತು ಈಗಾಗಲೇ ನಮ್ಮ ಶಿವಲಿಂಗೇಗೌಡರು ಎಲ್ಲ ಭಾಷಣ ಮಾಡಿದ್ದಾರೆ. ಶಿವಲಿಂಗೇಗೌಡರಿಗೆ ನಾನೇ ಹೇಳಿದೆ, ಫಸ್ಟ್ ನೀವೇ ಭಾಷಣ ಮಾಡ್ಬಿಡಿ ಅಂತ ಬಿಟ್ರೆ ನನ್ನ ಕೆಲಸ ಕಡಿಮೆ ಆಗ್ತದೆ ಅಂತ. ಅವರೆಲ್ಲ ಮಾಡಿದ್ದಾರೆ. ನಮ್ಮ ಈ ಗೃಹ ಜ್ಯೋ ಇದಿದೆಯಲ್ಲ, ನಮ್ಮ ನಮ್ಮ ಈ ಸೋಲಾರ್ ಪ್ರೋಗ್ರಾಮ್ ಏನಿದೆ, ಕುಸುಮ್ ಸಿ ಪ್ರೋಗ್ರಾಮು, ಅದು ಒಂದು ಕ್ರಾಂತಿಕಾರಿ ಆಗ್ತದೆ. ಕುಸುಮ್ ಬಿ ಸಮೇತ ಆಗ್ತದೆ. ಎಲ್ಲಾ ಜನರಿಗೂ ಸಮೇತ ಒಳ್ಳೆ ಇದನ್ನ ಮಾಡ್ತೀವಿ. ಇವತ್ತು ಅವ್ರು ಹೇಳ್ತಾ ಹೇಳಿದ್ರು, ಚೆಕ್ ಡ್ಯಾಮ್ ವಿಚಾರ ಹೇಳಿದ್ರು. ನಾನು ಅವರಿಗೆ ಏನಾಗಿದೆ, ನಮ್ಮ ಇರಿಗೇಷನ್ ಪಂಪ್ಸೆಟ್ಗಳಿದೆ, ಅದಕ್ಕೆ ಲೈನ್ ಇರ್ತದೆ. ಅದೇನಾಗ್ತದೆ, ಸೆವೆನ್ ಅವರ್ಸ್ ನಾವು ಅವರಿಗೆ ನಿರಂತರವಾದ ಪವರ್ ಕೊಡ್ತೀವಿ, ತ್ರೀ ಫೇಸ್. ನನಗೆ ರೈತರು ಬಂದ್ಬಿಟ್ಟು ಹೇಳಿದ್ರು, ನಾನೆಲ್ಲ ಕಡೆನೂ ಈ ರಿವ್ಯೂ ಮೀಟಿಂಗ್ ಹೋಗ್ತಾ ಇದ್ದ ಅಧಿಕಾರಿಗಳು ಇರ್ತಾ ಇದ್ರು, ಇಲ್ಲಿ ಹಾಸನದಲ್ಲಿ ಸಮೇತ ಮಾಡಿದ್ರು. ಅವ್ರು ಏನ್ ಹೇಳ್ತಾರೆ ಅಂತ ಹೇಳ್ಬಿಟ್ರೆ, ನಮಗೆ ನಿರಂತರ ಜ್ಯೋತಿ ಮೂಲಕ ನಮಗೆ ಏಳು ಗಂಟೆ ಆದರೂ ಸಮೇತ ನಮಗೆ ಕರೆಂಟ್ ಕೊಡಿ ಅಂತ ಹೇಳಿದ್ದಾರೆ. ಆ ಲೈನ್ ಅಲ್ಲಿ ಸಿಂಗಲ್ ಫೇಸ್, ತ್ರೀ ಫೇಸ್ ಅಲ್ಲಿ ಕೊಡ್ಲಿಕ್ಕೆ ಸಿಂಗಲ್ ಫೇಸ್ ಅಲ್ಲಿ ನಿರಂತರ ಜ್ಯೋತಿಗೆ ಇರಿಗೇಷನ್ ಪಂಪ್ಸೆಟ್ ಲೈನ್ ಅಲ್ಲಿ ಕೊಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ಆರ್ಡರ್ ಮಾಡಿದ್ದೀನಿ. ಎಲ್ಲಿಯಾದರೂ ಆ ಥರ ಬರದೇ ಇದ್ರೆ ನನ್ನ ಗಮನಕ್ಕೆ ತಗೊಂಡ್ಬನ್ನಿ. ನಾನು ಅದರ ವಿಚಾರದಲ್ಲಿ ಆಗಿ ಆಕ್ಷನ್ ತಗೋಬೇಕು ಅನ್ನೋ ಮಾತನ್ನು ಎಲ್ಲ ನಮ್ಮ ಅಧಿಕಾರಿಗಳಿಗೂ ಸೂಚನೆ.
ಇಪ್ಪತ್ನಾಲ್ಕು ಸಾವಿರ ಎರಡು ಸಾವಿರದ ಎಂಟುನೂರು ಜನ ಅಕ್ರಮ ಸಕ್ರಮದಲ್ಲಿದ್ರು. ನೀವೇ ಬಂದು ಸ್ವತಃ ಇನ್ಸ್ಪೆಕ್ಷನ್ ಅನ್ನು ಮಾಡಿ ಅದನ್ನು ನಿವಾರಣೆ ಮಾಡ್ತಕ್ಕಂಥದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದಿರಿ. ಇನ್ನು ಕೆಲವು ಆ, ಏನು ತಾಪತ್ರಗಳಿದೆ ಅದನ್ನು ನಿವಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಆ ಅಕ್ರಮ ಸಕ್ರಮ ಅಂತಕ್ಕಂಥ ಪದವನ್ನು ತೆಗೆದು ನಾವು ಇನ್ನೆಲ್ಲ ಸಕ್ರಮಿತರಾಗಿ ಒಂದು ಒಳ್ಳೆಯ ವಿದ್ಯುತ್ ಶಕ್ತಿಯನ್ನ ರೈತರಿಗೆ ಕೊಡಬೇಕು ಅಂತಕ್ಕಂಥ ನೀವು ನಿರ್ಧಾರ ಏನ್ ಮಾಡಿದಿರಿ, ಆ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನು ಕೇಳ್ತೇನೆ. ಇವತ್ತು ಗಂಗಾ ಕಲ್ಯಾಣ ಇರ್ಬೋದು, ಬಾವಿಗಳಿಗೆ ಈ ವಿದ್ಯುತ್ ಶಕ್ತಿ ಭಾಷಣ ಹೊಡಿತಾರಲ್ಲೆಲ್ಲ ನಿಂತ್ಕೊಂಡು ಐ ನೂರು ಮೆಗಾವಾಟ್ ವಿದ್ಯುತ್ ಶಕ್ತಿ ಅರಸೀಕೆರೆ ತಾಲೂಕಿಗೆ ಬೇಕು. ನಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು ಕೇವಲ ಐವತ್ತರಿಂದ ಐವತ್ತೆರಡು ಮೆಗಾವ್ಯಾಟ್, ಅರ್ಧಕ್ಕರ್ಧ ಸಿಗ್ತಾ ಇಲ್ಲ. ಅದರಿಂದ ಏನಾಗುತ್ತೆ, ಕರೆಂಟು ಮೂರು ಗಂಟೆ ನಾಲ್ಕು ಗಂಟೆ ಪಂಪ್ ಸೆಟ್ಗೆ ಕೊಟ್ರೆ ಸಾಕಾಗದ ಸಾಕಾಗ್ತಾ ಇಲ್ಲ. ರೈತರು ಬವಣೆಯಲ್ಲಿದ್ದಾರೆ. ಆದ್ರಿಂದ ಈಗ ಇದಕ್ಕೆ ಮಾರ್ಗೋಪಾಯವನ್ನು ಹುಡುಕ್ಬೇಕು ಅಂತ ಹೇಳಿ ಜಾರ್ಜ್ ಸಾಹೇಬ್ರ ಹತ್ರ ನಾನು ಕೇಳಿದಾಗ ಅವರು ಒಂದು ಯೋಜನೆಯನ್ನು ತಂದಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಇವತ್ತು ಹೆಮ್ಮೆ ಆಗಿರ್ತಕ್ಕಂಥ ಯೋಜನೆ ಇವತ್ತು ಸೋಲಾರ್ಗಳಿಂದ ನಮ್ಮ ಈಗ ಈ ಸ್ಟೇಷನ್ಗೆ ನಾವು ಇಲ್ಲೇ ವಿದ್ಯುತ್ ಅನ್ನು ಉತ್ಪತ್ತಿ ಮಾಡಿ ಈ ಸ್ಟೇಷನ್ಗೆ ಕೊಡ್ತಾರೆ. ಇಲ್ಲೇ ಈ ಭಾಗದಲ್ಲೇ ಐವತ್ತು ಎಕರೆ ಭೂಮಿಯನ್ನು ತೆಗೆದುಕೊಂಡು ಸೋಲಾರ್ ಹಾಕಿ ಇಲ್ಲಿ ತಯಾರಾದಂತ ವಿದ್ಯುತ್ ಅನ್ನು ಅಲ್ಲಿ ಕೊಟ್ಟು ರೈತರಿಗೆ ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕರಿಂದ ಐದು ಗಂಟೆವರೆಗೆ ಶಾಶ್ವತವಾಗಿ ಎಂಟು ಗಂಟೆಗಳ ದಿನನಿತ್ಯ ಎಂಟು ಗಂಟೆಗಳ ಕರೆಂಟ್ ಅನ್ನ, ನಿಮ್ ಕರೆಂಟ್ ಅನ್ನ ಚಾರ್ಜ್ ಅವ್ರು ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇಲ್ಲ, ನಿಮ್ ಕರೆಂಟ್ ನ ನಿಮ್ಮ ಆದಿಹಳ್ಳಿ ಈ ಸ್ಟೇಷನ್ಗೆ ಬಿಟ್ಟು ಹೋಗ್ತಾ ಇದ್ದಾರೆ. ಇಲ್ಲಿಂದ ಒಂದು ಸೋಲಾರ್ ಪ್ಲಾಂಟ್ ಅನ್ನ ಮಾಡಿ ಅದರಲ್ಲಿ ಉತ್ಪತ್ತಿ ಆದಂತ ಎಲ್ಲ ಕರೆಂಟ್ ಅನ್ನ ಈ ಸ್ಟೇಷನ್ಗೆ ಕೊಟ್ಟು ಇಲ್ಲಿಂದ ರೈತರಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಅರಸೀಕೆರೆನಲ್ಲಿ ಬೆಳಿಗ್ಗೆ ಸಂಕೋಡ್ನಹಳ್ಳಿ ಹತ್ರ ಒಂದು ಹೋಗಿ ವಿಸಿಟ್ ಅನ್ನು ಕೊಟ್ಟು ಪರಿಶೀಲನೆ ಮಾಡಿದ್ರು. ಮಂತ್ರಿಗಳು ಯಾರು ಬರೋದೇ ಇಲ್ಲ, ಆದ್ರೆ ಇವರು ನಿಜವಾಗ್ಲೂ ಬಂದು ಆ ಪ್ಲಾಂಟೇಶನ್ ಕೆಲಸ ಯಾಕೆ ನಡೀತಾ ಇದೆ ಅಂತಕ್ಕಂಥದ್ದನ್ನ ನೋಡ್ತಕ್ಕಂಥ ತಾಳ್ಮೆಯ, ಸಹನೆಯ, ಸರಳ ಸಜ್ಜನಿಕೆ ಇರ್ತಕ್ಕಂಥ ಒಬ್ರು ಮಂತ್ರಿಗಳು ಅನ್ನೋದನ್ನು ನಾವು ಬಹಳ ಹೆಮ್ಮೆಯಿಂದ ಇವತ್ತು ಹೇಳ್ಕೋಬೇಕಾಗುತ್ತೆ. ಅಂತ ಒಂದು ದೃಷ್ಟಿನಲ್ಲಿ ಇವತ್ತು ಜಾರ್ಜ್ ಅವರು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ, ಎಲ್ಲ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ಅರಸೀಕೆರೆ ಬಾಣವಾರದ ಚಿಕ್ಕಣ್ಣ ಕೊಪ್ಪಲ ಹತ್ರ ನಡೀತಾ ಇದೆ, ಬಾಗೇಶ್ಪುರದಲ್ಲಿ ನಡೀತಾ ಇದೆ, ಇನ್ನು ಮೂರು ಕಡೆ ನಮ್ಮ ಕುಡ್ಕುಂದಿ ಮತ್ತು ನಾಗರಹಳ್ಳಿ ಮಧ್ಯದಲ್ಲಿ ಒಂದು ಬಾರೆ ಇದೆ. ಆ ಬಾರಲ್ಲಿ ಈಗಾಗಲೇ ನಾವು ಸೋಲಾರ್ಗೋಸ್ಕರ ಜಾಗವನ್ನು ಗುರುತು ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಸಬ್ ಸ್ಟೇಷನ್ಗೂ ಜಾಗವನ್ನು ಕೊಟ್ಟಿದ್ದೇವೆ. ಆ ಜಾಗದಲ್ಲಿ ಒಂದು ಸಬ್ ಸ್ಟೇಷನ್ ಮತ್ತು ಒಂದು ಇದನ್ನ ಕೊಡಬೇಕು ಅಂತಕ್ಕಂಥದ್ದು ಒಂದು ಕಡೆ. ಬೆಳಗುಂಬಾದ ಹತ್ರ ಸಬ್ ಸ್ಟೇಷನ್ ಇದೆ, ಅದಕ್ಕೆ ಒಂದು ಸೋಲಾರ್ ಪ್ಲಾಂಟ್ ಅನ್ನು ಹಾಕಿ ಆ ಸ್ಟೇಷನ್ಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದು ಎರಡನೇದು. ಮೂರನೇದು, ಇವತ್ತು ಕಣಕಟ್ಟೆಗೆ ಮತ್ತೊಂದು ಸಬ್ ಸ್ಟೇಷನ್ ಕೊಟ್ಟು ಮಂಜೂರಾತಿಯಾಗಿ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಹಾಕಿ ಹೋಗಿದ್ದಾರೆ. ನಲವತ್ತೈದು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೀರಿ. ಆ ಸಬ್ ಸ್ಟೇಷನ್ ಸ್ವಲ್ಪ ಈ ಜಮೀನ್ ಬಿಟ್ಕೊಡೋದ್ರಲ್ಲಿ ಸ್ವಲ್ಪ ಕೋರ್ಟ್ ನಲ್ಲಿ ತಕರಾರು ಮಾಡಿದರೆ ಈ ನಾಳೆ ನಾನು ಬಗೆಹರಿಸ್ತೇನೆ, ಆ ಕೆಲಸವನ್ನು ಮಾಡಬೇಕು. ಮತ್ತೆ ಈ ಯಾವ್ಯಾವ ಕಡೆ ಬೇಡಿಕೆ, ಆರ್ನಳ್ಳಿ, ಇವತ್ತು ಆರ್ನಳ್ಳಿನಲ್ಲಿ ಮತ್ತೊಂದು ಸೋಲಾರ್ ಪ್ಲಾಂಟ್ ಅನ್ನು ಹಾಕಿ ಅಲ್ಲೂ ಒಂದು ಸಬ್ ಸ್ಟೇಷನ್ ಅನ್ನು ಕೊಡಬೇಕು. ಈ ರೀತಿ ಬಹಳ ಕಡೆ ನಾವು ಬಾಗೇಶ್ಪುರದಲ್ಲಿ ಸಬ್ ಸ್ಟೇಷನ್ಗೆ ನಾವು ಜಾಗವನ್ನು ಕೊಟ್ಟಿದ್ದೇವೆ. ಸೋಲಾರ್ ಪ್ಲಾಂಟ್ ನಡೀತಾ ಇದೆ. ನಮ್ಮ ಕರೆಂಟ್ ಬೇರೆ ಕಡೆ ಕೊಡಬೇಡಿ, ನಮ್ಮ ಊರಿಗೆ ಕೊಡಿ, ನಮ್ಮ ಅರಸೀಕೆರೆಗೆ ಕೊಡಿ. ನಮ್ಮ ಅರಸೀಕೆರೆ ತಾಲೂಕು ಸಮೃದ್ಧಿ ಆಗಬೇಕು ಅಂತ ಅಂದ್ರೆ ಇಲ್ಲೇ ಒಂದು ಕೆ ಇದನ್ನು ಮಾಡಿಕೊಡ್ಬೇಕು. ಗಂಗಾ ಕಲ್ಯಾಣ ಗಂಗಾ ಕಲ್ಯಾಣ ಯೋಜನೆಗೆ ನೀವು ಮಾಡಿರ್ತಕ್ಕಂಥ ಕಾನೂನು ಬಹಳ ಒಳ್ಳೇದಾಗಿದೆ. ಇನ್ನು ಮುಂದೆ ಈಗಿರ್ತಕ್ಕಂಥ ಅಕ್ರಮ ಸಕ್ರಮದಲ್ಲಿ ಎಷ್ಟು ಜನ ಉಳಿದಿದಾರೋ, ಇನ್ ಸ್ವಲ್ಪ ಜನ ಉಳಿದಿದ್ದಾರೆ, ಅವರನ್ನು ಬಗೆಹರಿಸ್ತಾರೆ. ಇನ್ನು ಮುಂದೆ ಆ ಯಾರು ಗಂಗಾ ಕಲ್ಯಾಣವನ್ನ ಕೊರಿಸ್ಕೊತಾರೆ, ಬೋರ್ಗಳನ್ನ ಕೊರಿಸ್ಕೊತಾರೆ, ಅವರಿಗೆ ವಿದ್ಯುತ್ ಶಕ್ತಿಯನ್ನು ಕೊಡ್ತಕ್ಕಂಥದ್ರಲ್ಲಿ ಒಂದು ಸರಳತೆಯನ್ನು ಮಾಡಿ ಅದನ್ನೂ ಸತ್ಯ ತಾವು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ತಮ್ಮನ್ನ ವಿನಂತಿ ಮಾಡ್ಕೊಳ್ತೇನೆ. ನಮಗೆ ಈಗಾಗಲೇ ಇನ್ನೂರೈವತ್ತು ಕೋಟಿ ರೂಪಾಯಿನ ಸಾಮರ್ಥ್ಯದ ಕೆಲಸವನ್ನ ಮಾಡಿಕೊಟ್ಟು ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಹಾಕಿ ಹೋಗಿದ್ದಾರೆ. ನೀವು ಇವತ್ತು ಬಂದಿದ್ದೀರಿ, ನೀವೊಂದು ಇನ್ನೂರು ಕೋಟಿ, ಜಾರ್ಜ್ ಸಾಹೇಬ್ರು ಈ ಕಡೆ ಒಂದು ಇನ್ನೂರು ಕೋಟಿ ದಯಮಾಡಿ ಕೊಡಿ, ದಯಮಾಡಿ ಒಂದು ಇನ್ನೂರು ಕೋಟಿ ರೂಪಾಯಿ ಕೊಡಿ. ಈ ಬರಡು ಈ ಬರಡನ್ನ ಮೇಲಕ್ಕೆತ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಅವರವರ ಕರೆಂಟ್ ಅನ್ನು ಅವ್ರಿಗೆ ಕೊಟ್ಟು ಅವರು ಸಮೃದ್ಧಿಯಾದಂತ ಬೆಳೆಯನ್ನ ಬೆಳ್ಕೊಳ್ಳಿಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸವನ್ನ ಮಾಡಲಿ. ನಾನೆಲ್ಲ ಮನವಿ ಪತ್ರವನ್ನ ತಮಗೆ ಸಮರ್ಪಣೆ ಮಾಡ್ತೇನೆ. ನಾನು ಬರೆದಿದ್ದೇನೆ ಎಲ್ಲವನ್ನ. ಆ ಮನವಿ ಪತ್ರದ ಮುಖಾಂತರ ತಮಗೆ ದಯಮಾಡಿ ಎಲ್ಲ ಕಡೆ ನಮ್ಗೆ ಎಲ್ಲೆಲ್ಲಿ ಇದಿದೆ ಆ ಕಡೆ ಎಲ್ಲ ವಿದ್ಯುತ್ ಶಕ್ತಿಯನ್ನ ಕೊಡ್ತಕ್ಕಂಥದ್ದು. ಈ ಸೋಲಾರು ಏನು ಈ ಯೋಜನೆಯನ್ನು ತಂದಿದ್ದೀರಿ, ಈ ಜನ್ಮದಲ್ಲಿ ನಮ್ಮ ರೈತ ಬಾಂಧವರು ನಿಮ್ಮ ಋಣವನ್ನ ತೀರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಿಜ.
ಯಾಕಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಇಂಧನ ಸಚಿವರು ಇವತ್ತು ನಮ್ಮ ತಾಲೂಕಿಗೆ ಪಾದಾರ್ಪಣೆಯನ್ನ ಮಾಡಿ ಇವತ್ತು ನೂತನವಾದಂತಹ ನಮ್ಮ ಸೂಳೆಕೆರೆ ಗ್ರಾಮದಲ್ಲಿ ವಿದ್ಯುತ್ ವಿತರಕ ವಿತರಣಾ ಕೇಂದ್ರ ಉಪಕೇಂದ್ರವನ್ನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಜೊತೆಗೆ ಇದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ, ವಿಶಿಷ್ಟವಾಗಿ ಕುಸುಮ್ ಸಿ ಯೋಜನೆಯಡಿ ರೈತರಿಗೆ ನಾವೇನು ನಮಗೋಸ್ಕರ ಇಡೀ ದೇಶದ ಬೆನ್ನೆಲುಬು ಯಾರು ಅಂತ ಹೇಳಿದ್ರೆ ರೈತರು. ಅವರಿಗೋಸ್ಕರ ದುಡಿತಿರುವಂತಹ ನಮ್ಮ ಸರ್ಕಾರಕ್ಕೆ ಸರ್ಕಾರ ಇವತ್ತು ರೈತರಿಗೆ ಉಚಿತ ವಿದ್ಯುತ್ ನೀಡುವಲ್ಲಿ ಕುಸುಮ್ ಸಿ ಯೋಜನೆಯಡಿ ಸೋಲಾರ್, ನಮ್ಮ ಸೂರ್ಯದ ಕಿರಣವನ್ನು ಉಪಯೋಗಿಸಿ ಏನು ನಾವು ವಿದ್ಯುತ್ ತಯಾರನ್ನು ಮಾಡ್ತೀವಿ, ಅದರ ಒಂದು ವೀಕ್ಷಣೆಗೆ ಬಂದಂತದ್ದು. ಖಂಡಿತ ಇದು ತಮಗೆಲ್ಲ ಬಯಲುಸೀಮೆಯ ಆ, ತಾಲೂಕಾದಂತಹ ನಮ್ಮ ಅರಸೀಕೆರೆಗೆ ನಮ್ಗೆ ಹೆಮ್ಮೆ ತರುವಂತಹ ವಿಷಯ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿಗೆ ವಿದ್ಯುತ್ ವಿಷಯದಲ್ಲಿ ನಮ್ಮ ಶಿವಲಿಂಗಣ್ಣ ಅವರ ನೇರ ದೂರದೃಷ್ಟಿಯಿಂದ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿಯಲ್ಲಿ ಸಮಸ್ಯೆ ಆಗದ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಮಾಡುವಂತ ಕೆಲಸವನ್ನ ನಮ್ಮ ಆ, ಶಿವಲಿಂಗಣ್ಣ ಅವರ ಮುಂದಾಲೋಚನೆಯಲ್ಲಿ ಮಾಡ್ತಾ ಇದ್ದಾರೆ. ಜೊತೆಗೆ.